ಮತ್ತೆ ಅದು ತುಂಬಾ ಭಯದಿಂದ ಕಿರ್ಚುತ್ತಾ ಕಣ್ ಮುಚ್ಕೊಂಡ್ಬಿಡುತ್ತೆ. ಆಗದು ಅರ್ಥ ಮಾಡ್ಕೊಳ್ಳುತ್ತೆ ಅದರ ಅಂತಿಮ ಸಮಯ ಬಂದಾಯ್ತು ಅಂತ. ಆಗ ಅದಕ್ಕೆ ಫೀಲ್ ಆಗುತ್ತೆ ಅದು ದಪ್ಪ ಹುಲ್ಲಿನ ಮೇಲೆ ಮಲ್ಕೊಂಡಿರೋ ತರ. ಅದು ಕಣ್ ತೆಗೆದ್ ನೋಡಿ ಇವಾಗ ಅದು ಸಿಂಹವಾಗಿ ಬದಲಾಗಿದೆ ಅಂತ ಅರ್ಥ ಮಾಡ್ಕೊಳ್ಳುತ್ತೆ. ಮತ್ತೆ ಆ ಹುಲ್ಲಿನ ಮೇಲೆ ತುಂಬಾ ಗಂಭೀರವಾಗಿ ನಿಂತ್ಕೊಳ್ಳುತ್ತೆ.
ಅರೆ ವಾ, ಈಗ ನಾನೊಂದು ಸಿಂಹ ಆಗಿದ್ದೀನಿ. ಈಗ ನೋಡ್ತೀನಿ ಯಾರು ನನ್ನ ಎದುರಾಕೊಂತಾರೆ ಅಂತ.
ಅದು ಜೋರಾಗಿ ಕಿರ್ಚುತ್ತೆ. ಆಗ ಕೂಡ ಯಾವ ಜಂತುನೂ ಅದ್ರ ಮುಂದೆ ಬಂದು ನಿಂತಿಲ್ಲ.
ಅನ್ಸುತ್ತೆ ನನ್ನ ಗರ್ಜನೆ ಕೇಳಿ ಎಲ್ಲ ಪ್ರಾಣಿಗಳು ಎದುರ್ಕೊಂಡ್ಬಿಟ್ಟಿದಾವೆ. ಈಗ ಎಲ್ಲದಕ್ಕಿಂತ ನಾನೇ ಶಕ್ತಿಶಾಲಿ ಪ್ರಾಣಿಯಾಗಿದ್ದೀನಿ.
ಶೇರ್ ರಾಜ, ನೀನು ಶಕ್ತಿಯನ್ನು ತೋರ್ಸೋದಕ್ಕೆ ನಿಂಗೆ ಸರಿಯಾದ ಸಮಯ ಸಿಕ್ಕಿದೆ. ಅದನ್ನ ಕೇಳಿ ಅದು ತಿರುಗಿ ನೋಡುತ್ತೆ. ಅದ್ರಿಂದ್ಗಡೆ ಕೋತಿ, ಕರಡಿ, ಜಿಂಕೆ, ಆನೆ ಮತ್ತು ಇನ್ನೂ ಜಂತುಗಳು ನಿಂತಿದ್ವು.
ಸಿಂಹರಾಜನಿಗೆ ಜಯವಾಗಲಿ. ನೀವೆಲ್ಲ ನನ್ನ ಹತ್ರ ಗುಂಪಾಗಿ ಬಂದಿದ್ದೀರಾ? ನನ್ಗೇನಾದ್ರೂ ಬೇಟೆಗೆ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದೀರಾ ಹಿಂಗೆ?